ಸದ್ಯಕ್ಕಂತೂ ಕಿಚ್ಚ ಸುದೀಪ್ ಅವರ ಎಲ್ಲ ಕಮಿಟ್ಮೆಂಟ್ ಕೂಡ ಮುಗೀತು. ಇನ್ನೇನಿದ್ರು ಸಿನಿಮಾ ಮಾತ್ರ. ನೆಕ್ಸ್ಟ್ ಟೆನ್ ಮಂತ್ ಬರೀ ಸಿನಿಮಾದ ಕೆಲಸ ಮಾತ್ರ ಮಾಡಬೇಕು ಸುದೀಪ್ ಅವರು. ಸುದೀಪ್ ಅವರು ನಡೆಸಿಕೊಡುವಂತಹ ಕನ್ನಡದ biggest reality show Bigg Boss season twelve biggest success ಕಂಡಿದೆ. ಬರೋಬ್ಬರಿ nineteen point four T V R ಪಡ್ಕೊಂಡು ಇಂಡಿಯಾದ ನಂಬರ್ ಒನ್ ಶೋ ಅನ್ನಿಸ್ಕೊಂಡಿದೆ. ಇನ್ನು ಸಿಸಿಎಲ್ ವಿಚಾರದಲ್ಲಿ ಕರುನಾಡೆ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ ಸುದೀಪ್ ಅವರು. ಸಿಸಿಎಲ್ ಟ್ರೋಫಿ ಮಾತ್ರ ಗೆದ್ದಿಲ್ಲ, ಕನ್ನಡ ಬಾವುಟ ಹಾರಿಸುವ ಮೂಲಕ ಕನ್ನಡಿಗರ ಮನಸ್ಸನ್ನ ಕೂಡ ಗೆದ್ದಿದ್ದಾರೆ ಕಿಚ್ಚ ಸುದೀಪ್ ಅವರು. ವೇದಿಕೆ ಲೋಕಲ್ ಆಗಿರ್ಲಿ ಇಲ್ಲ ಇಂಟರ್ನ್ಯಾಷನಲ್ ಆಗಿರ್ಲಿ, ತಾನೊಬ್ಬ ಕನ್ನಡಿಗ, ಕನ್ನಡವೇ ತನ್ನ ಧ್ಯೇಯ ಎಂಬುದನ್ನ ಅಭಿನಯ ಚಕ್ರವರ್ತಿ ಎಲ್ಲ ಕಡೆ ತೋರಿಸಿಕೊಟ್ಟಿದ್ದಾರೆ. ಇನ್ನು ಸಿನಿಮಾ ವಿಚಾರಕ್ಕೆ ಬರುವುದಾದ್ರೆ ಕಿಚ್ಚ ಫ್ಯಾನ್ಸ್ ಕಣ್ಣು ಅನೂಪ್ ಭಂಡಾರಿ ಅವರ ಬಿ ಆರ್ ಬಿ ಸಿನಿಮಾ ಮೇಲಿದೆ. ಆಕ್ಚುಲಿ ಅನೂಪ್ ಅವರು ಈ ಸರ್ತಿ ಸಿಸಿಎಲ್ ಕಡೆಗೂ ಬಂದಿಲ್ಲ. ಈ ವ್ಯಕ್ತಿಯ ಕಾನ್ಸಂಟ್ರೇಷನ್ ಬಿಲ್ಲಾ ರಂಗ ಬಾಷಾ ಮೇಲಿದೆ. ಸಿಕ್ಕಾಪಟ್ಟೆ ಪ್ರಿಪೇರ್ ಮಾಡಿಕೊಂಡು ಶೂಟಿಂಗ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಬಿಲ್ಲಾ ರಂಗ ಬಾಷಾ ಸಿನಿಮಾದ ಶೂಟಿಂಗ್ ಈಗಾಗಲೇ ಟ್ವೆಂಟಿ ಪರ್ಸೆಂಟ್ ಅಷ್ಟು ಕಂಪ್ಲೀಟ್ ಆಗಿದೆ. ಇದೇ ಮಂತ್ ಅಲ್ಲಿ ಶೂಟಿಂಗ್ ಮತ್ತೆ ರೆಸ್ಯೂಮ್ ಆಗ್ತಿದೆ. ಕಿಚ್ಚ ಸುದೀಪ್ ಅವರು ಕೂಡ ಜಾಯ್ನ್ ಆಗ್ತಿದ್ದಾರೆ. ಇದೊಂದು ಫ್ಯೂಚರಿಸ್ಟಿಕ್ ಸಿನಿಮಾ, ಹಾಗಾಗಿ ಸಿಕ್ಕಾಪಟ್ಟೆ ಪ್ರಿಪರೇಷನ್ ಬೇಕಾಗುತ್ತೆ. ಜೊತೆಗೆ ಬಿಗ್ ಬಜೆಟ್ ಸಿನಿಮಾ ಕೂಡ ಹೌದು. ಹಾಗಾಗಿ ಬಿ ಆರ್ ಬಿ ಮೇಕಿಂಗ್ಗೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಅದೇ ರೀತಿ ಕಿಚ್ಚ ಸುದೀಪ್ ಅವರು ಬಿ ಆರ್ ಬಿ ಜೊತೆಗೆ ಮತ್ತೊಂದು ತೆಲುಗು ಡೈರೆಕ್ಟರ್ ಸಿನಿಮಾವನ್ನ ಕೂಡ ಸೈಮಲ್ಟೇನಿಯಸ್ ಆಗಿ ಶುರು ಮಾಡ್ತಿದ್ದಾರೆ. ಈಗಾಗಲೇ ಸುದೀಪ್ ಅವರು ಈ ಬಗ್ಗೆ ರಿವೀಲ್ ಮಾಡಿದ್ರು ಕೂಡ. ಇದೊಂದು ರೋಮ್ ಕಾಮ್ ಸ್ಟೋರಿ ಅಂತಾನು ಹೇಳಿದ್ದಾರೆ. ಹಾಗಾಗಿ ಈ ಸಿನಿಮಾ ಕೂಡ ಸದ್ಯದಲ್ಲೇ ಸೆಟ್ಟೇರಲಿದೆ. ಒಟ್ನಲ್ಲಿ ಕಿಚ್ಚ ಸುದೀಪ್ ಅವರು ಈ ವರ್ಷ ಎಂಡಲ್ಲಿ ಒಂದು ಸಿನಿಮಾ ಕನ್ಫರ್ಮ್ ಆಗಿ ಕೊಡ್ತಾರೆ ಅನ್ನೋದು ಪಕ್ಕಾಗಿದೆ.